Hello guys, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗಾಯ್ಸ್, gujarat ತಂಡನ ಸೋಲಿಸಿ ಹೊಸ ದಾಖಲೆನ ಬರೆದಿದ್ದಾರೆ ಇಲ್ಲಿ ಸಿಎಸ್ಕೆ ಅವರು. IPL 2024 biggest win ಆಗಿದೆ ಇದು ಸಿಎಸ್ಕೆಗೆ. ಮತ್ತೆ ಪ್ರೂವ್ ಆಗಿದೆ ಗುರು, ಹೋಮ್ ಪಿಚ್ ಅಲ್ಲಿ ಆಡುವಂತಹ ತಂಡಗಳು ಗೆದ್ದೆ ಗೆಲ್ಲುತ್ತೆ ಅಂತ. ಫಸ್ಟ್ ನಮ್ಮ rcb ತಂಡ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡಿ ಗೆದ್ದು ಬೀಗಿದೆ. ಹಾಗೆ ಸಿಎಸ್ಕೆ ತಂಡ ಕೂಡ ಚೆನ್ನೈಯಲ್ಲಿ ಆಡಿ ಗೆದ್ದಿದೆ. ಗಾಯ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಮ್ಮ ಫೇಸ್ಬುಕ್ ಪೇಜ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಹೋಗಿ ಫಾಲೋ ಮಾಡ್ಕೊಳ್ಳಿ. ಗಾಯ್ಸ್, IPL 2024 CSK versus Gujarat. ಮೊದಲು ಬ್ಯಾಟಿಂಗ್ ಮಾಡಿದ್ದು ಇಲ್ಲಿ ಸಿಎಸ್ಕೆ ತಂಡ. ಸೂಪರ್ ಆಗಿ ಆಡಿದ್ರು ಅಂತ ಹೇಳ್ಬೋದು. ಇಲ್ಲಿ ಶಿವಮ್ ದುಬೆ ಅವರು ಅರ್ಧ ಶತಕನ ಹೊಡೆದಿದ್ದಾರೆ. ರಚಿನ್ ರವೀಂದ್ರ ಅವರು ಚೆನ್ನಾಗಿ ಆಡಿದ್ರು, ಋತುರಾಜ್ ಚೆನ್ನಾಗಿ ಆಡಿದ್ರು. ಎಲ್ಲರೂ ಸೇರಿ ಬಹಳ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಾನೆ ಹೇಳ್ಬೋದು. ಎಲ್ಲರೂ ಟೋಟಲ್ ಆಗಿ ಎಷ್ಟು ರನ್ಸ್ನ ಹೊಡೆದ್ರು ಅಂತ ಅಂದ್ರೆ 700, 700 ಅಲ್ಲ, 207 ರನ್ಸ್ನ ಹೊಡೆದಿದ್ದಾರೆ. ನೆಕ್ಸ್ಟ್ ಲೆವೆಲ್ ಅಲ್ಲೇ ಬ್ಯಾಟಿಂಗ್ನ ಆಡಿದ್ದಾರೆ ಅನ್ಬೋದು. ಎಲ್ಲ ಪ್ಲೇಯರ್ಸ್ ಕೂಡ ಚೆನ್ನಾಗಿ ಆಡಿದ್ದಾರೆ. ಈ ಒಂದು ದೊಡ್ಡ ರನ್ಸ್ನ ಚೇಸ್ ಮಾಡಕ್ಕೆ ಬಂದಿದ್ದು ಇಲ್ಲಿ gujarat ತಂಡ. gujarat ತಂಡ ಫೇಲ್ಯೂರ್ ಆಯ್ತು ಅಂತಾನೆ ಹೇಳ್ಬೋದು ಈ ಒಂದು 207 ರನ್ಸ್ನ ಚೇಸ್ ಮಾಡೋದ್ರಲ್ಲಿ. ಫೈನಲ್ ಸ್ಕೋರ್ ಕಾರ್ಡ್ ನೋಡೋದಾದ್ರೆ ಇಲ್ಲಿ ಸಿಎಸ್ಕೆ ತಂಡ 68 ರನ್ಸ್ ಇಂದ ಗೆದ್ದಿದ್ದಾರೆ. ಸೂಪರ್ ಆದ ರನ್ ರೇಟ್ ಅಂತಾನೆ ಹೇಳ್ತೀನಿ. 143ಕ್ಕೆ 8 ವಿಕೆಟ್ಸ್ ಕೊಟ್ಟಿದ್ದಾರೆ. ಚೆನ್ನಾಗಿ ಆಡಿದ್ದು ಇಲ್ಲಿ ಸಾಯಿ ಸುದರ್ಶನ್ gujarat ಕಡೆ. ಸೂಪರ್ ಕಿಂಗ್ಸ್ ಅಲ್ಲಿ ಚೆನ್ನಾಗಿ ಆಡಿದ್ದು ಶಿವಮ್ ದುಬೆ, ಋತುರಾಜ್ ಹಾಗೂ ರಚಿನ್ ರವೀಂದ್ರ ಅವರು. ಹಾಗೆ ರಶೀದ್ ಖಾನ್ 2 ವಿಕೆಟ್ಸ್ನ ತೆಗೆದಿದ್ದಾರೆ. ಬೇರೆ ಪ್ಲೇಯರ್ಸ್ ಅಷ್ಟು ಚೆನ್ನಾಗಿ ಆಡಿಲ್ಲ ಅಂತಾನೆ ಹೇಳ್ಬೋದು. ಸಿಎಸ್ಕೆ ಕಡೆ ನೋಡೋದಾದ್ರೆ ತುಷಾರ್ ಪುಷ್ಪಾಂಡೆ 2 ವಿಕೆಟ್ಸ್, ಮುಸ್ತಾಫಿಜುರ್ 2 ವಿಕೆಟ್, ದೀಪಕ್ ಚಹರ್ 2 ವಿಕೆಟ್. ಸಿಎಸ್ಕೆ ತಂಡ ಒಂದು ದೊಡ್ಡ ರನ್ಸ್ ಅಂದ್ರೆ 68 ರನ್ಸ್ ಇಂದ ಈ ಒಂದು ಮ್ಯಾಚ್ನ ಗೆದ್ದಿದ್ದಾರೆ. ಈ ಒಂದು ಹೊಸ ದಾಖಲೆನ ಸೃಷ್ಟಿಸಿದ್ದಾರೆ ಸಿಎಸ್ಕೆ ತಂಡ. ಆದರೆ ಇಲ್ಲಿ MS Dhoni ಅವರ ಕ್ಯಾಚ್ ಕೂಡ ಚಿಂದಿ ಆಗಿತ್ತು, ಬೆಂಕಿ ಆಗಿತ್ತು ಅಂತಾನೆ ಹೇಳ್ಬೋದು. ಸೂಪರ್ ಮ್ಯಾನ್ ಕ್ಯಾಚ್ನ ಹಿಡಿದಿದ್ದಾರೆ ಗುರು ನಮ್ಮ MS Dhoni ಅವರು. ಚೀತಾ ತರ ಎಗರಿ ಕ್ಯಾಚ್ನ ಹಿಡಿದಿದ್ದಾರೆ. ಇದು ಈ ಮ್ಯಾಚ್ನ ಹೈಲೈಟ್ಸ್ ಆಗಿದೆ. ಗೈಸ್, ಯಾರೆಲ್ಲ rcb ಅಭಿಮಾನಿಗಳು ಈ ವಿಡಿಯೋನ ನೋಡ್ತಿದ್ರೆ ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ನ ಮಾಡಿ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಗೈಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.